ಎಸ್ ಕಾರ್ತಿಕ್, ಇವಾಗ ರಾಜ್ ಕಪ್ಪಲ್ಲಿ ಆಡ್ತಾ ಇದ್ದೀರಾ, ಹೇಗೆ ಅನಿಸುತ್ತೆ ಎ we are tuskers?
<laughs> ಸಖತ್ತಾಗಿದೆ ಎ we are tuskers ಟೀಮ್ಗೆ ಆಡ್ತಾ ಇರೋದು. ಯಾಕಂದರೆ ನಾನು ಇದು ಫಸ್ಟ್ ಟೈಮ್ ರಾಜ್ ಕಪ್ ಆಡ್ತಿರೋದು. ಲಾಸ್ಟ್ ಇಯರ್ ನಾನು I was suppose to play, but ಅದೇ ಬಿಗ್ ಬಾಸ್ಗೆ ಹೋಗಿದ್ದು, ಟೀಮ್ಗೆ ಕೂಡ ಸೆಲೆಕ್ಟ್ ಆಗಿದ್ದೆ, ಬಿಗ್ ಬಾಸ್ಗೆ ಹೋದೆ. ಅದಾದಮೇಲೆ ಈ ಸಲ ಫಸ್ಟ್ ಟೈಮ್ ರಾಜ್ ಕಪ್ ಆಡ್ತಿದ್ದೀನಿ ಆ್ಯಂಡ್ ಖುಷಿ ಆಗ್ತಿದೆ ಎ we are tuskers ಆಡ್ತಿರೋದು. ತುಂಬ ಒಳ್ಳೆ ಓನರ್ ನಮಗೆ ಸಿಕ್ಕಿರೋದು ಆ್ಯಂಡ್ ಎಲ್ಲ ರೀತಿ ಫೆಸಿಲಿಟೀಸ್ ಕೂಡ ಇದೆ. ಆ್ಯಂಡ್ ಮ್ಯಾಚ್ ಪ್ರಾಕ್ಟೀಸ್ ಕೂಡ ಇದೇ ರೀತಿ ಫೆಡ್ಲೈಟಲ್ಲಿ ಮಾಡ್ತಾಯಿದ್ದೀವಿ. ಸೊ ನನಗೆ ಐಮ್ ನಾನು ಅಂದರೆ ತುಂಬ ಚಿಕ್ಕ ವಯಸ್ಸಿಂದ ನನಗೆ ಕ್ರಿಕೆಟ್ ಅಂದರೆ ತುಂಬ ಇಷ್ಟ. ಹಾಗಾಗಿ ಕ್ರಿಕೆಟ್ ಅಂದರೆ ಎಲ್ಲಿಲ್ಲದ ಪ್ರೀತಿ, ಓಡ್ ಬಂದ್ಬಿಡ್ತೀವಿ ಕ್ರಿಕೆಟ್ ಎಲ್ಲಿದ್ರು. ಸೊ ಹಂಗಾಗಿ ಒಂದೂವರೆ ಗಂಟೆ ದೂರ ಜರ್ನಿ ಮಾಡ್ಕೊಂಡು ಬಂದು ಒಂದೇ ಒಂದು ಮ್ಯಾಚ್ ಆಡ್ಕೊಂಡು ಹೋಗ್ತೀವಿ.
ಅಂದರೆ ಗಲ್ಲಿ ಕ್ರಿಕೆಟಿಂದ ಹಿಡಿದು ಇಲ್ಲಿ ಕ್ರಿಕೆಟ್, ಡೆಲ್ಲಿ ಕ್ರಿಕೆಟ್ವರೆಗೂ ಬಂದಿದ್ದೀರಾ. ಗಲ್ಲಿಯಿಂದ ಡೆಲ್ಲಿ ಅಂತ.
ಗಲ್ಲಿಯಿಂದ ಡೆ- ಡೆಲ್ಲಿ, ದುಬೈ ದುಬೈ ದುಬೈಯಲ್ಲೇ ಮ್ಯಾಚ್ ನಡೆಯುವಂಥದ್ದು ಇದು. ಆ, ಗಲ್ಲಿ ಕ್ರಿಕೆಟ್ ಆಡ್ತಾ ಇದ್ದು ಅವಾಗ. ಕ್ರಿಕೆಟ್ ಅಂದರೆ ಡೈಲಿ ಸ್ಕೂಲು ಕಾಲೇಜು ಮುಗಿಸ್ಕೊಂಬಂದ್ರೆ ಸೀದಾ ಹೋಗ್ತಾ ಇದ್ದಿದ್ದೆ ಗ್ರೌಂಡ್ಗೆ ಬ್ಯಾಟ್ ಹಿಡ್ಕೊಂಡು ಕ್ರಿಕೆಟ್ ಆಡೋದಕ್ಕೆ. ಆಮ್, ಈಗ ಕೆಲಸದ ಸಮಯ ಇರೋದ್ರಿಂದ ಜಾಸ್ತಿ ಕ್ರಿಕೆಟ್ ಆಡೋದಕ್ಕಾಗಲ್ಲ. ಬಟ್ ಇಂಥ ಒಂದು ಏನು ರಾಜ್ ಕಪ್ ಅಂತ ಒಂದು ಆರ್ಗನೈಸ್ ಮಾಡ್ತಾ ಇರೋದ್ರಿಂದ ನಮಗೆಲ್ಲ ಒಂದು ಒಳ್ಳೆ ಏನು ರಿಫ್ರೆಶ್ಮೆಂಟ್ ಆ್ಯಕ್ಟರ್ಸ್ಗೆಲ್ಲ ಚೆನ್ನಾಗಿರುತ್ತೆ. ನಾವು ಟೀಮೆಲ್ಲ ಬಾಂಡ್ ಆಗ್ತೀವಿ, ಹೊಸ ಹೊಸ ಏನು ಆ, ಕಲಾವಿದರನ್ನ, ಟೆಕ್ನಿಷಿಯನ್ಸ್ನ ಮೀಟ್ ಮಾಡ್ತೀವಿ. ಸೊ ಇದೊಂದು ಒಳ್ಳೆ ವೇದಿಕೆ ಅಂತಲೂ ಹೇಳ್ಬೋದು. ಒಂದು ಎಂಜಾಯ್ಮೆಂಟ್ ಜೊತೆಗೆ ಒಳ್ಳೆ ವೇದಿಕೆ ಕೂಡ.
ನೀವು ಗುಡ್ ಬೌಲರಾ, ಬ್ಯಾಟರಾ, ಏನಾರ? ನಂಗೆ ಕ್ರಿಕೆಟ್ ಗೊತ್ತಿಲ್ಲ.
ಐ ನಾನು ಆಲ್ರೌಂಡರ್ ಇದ್ದೆ, ಇವಾಗ ಬೌಲಿಂಗ್ ಮಾಡ್ತಾ ಇಲ್ಲ. So I am only a batsman ನಾವು. ಆ್ಯಂಡ್ ಒಳ್ಳೆ ಬ್ಯಾಟ್ಸ್ಮನ್ನು ಇದು ಅನ್ನೋದು ನನಗೆ ನಾನು ಹೇಳೋದಿಲ್ಲ, ಅದು <laughs> ನೋಡ್ಬೇಕಷ್ಟೆ, ನೀವೇ ನೋಡಬೇಕು.
ಹೌದು, ಎಷ್ಟು ರನ್ ಹೊಡಿತೀರಾ?
ನಾ <laughs> ಡಿಪೆಂಡ್ಸ್ ಅನ್ ಅಂದರೆ ಎಲ್ಲ ಎಲ್ಲ ಮ್ಯಾಚಲ್ಲೂ ಫಿಫ್ಟಿ ಹೊಡ್ತೀವಿ ಅಂತ ಹೇಳೋಕ್ಕಾಗಲ್ಲ. ಒಂದು ಗುಡ್ ಡೇ, ಒಂದು ಬ್ಯಾಡ್ ಡೇ ಅಂತ ಇರುತ್ತೆ. ಅವಾಗ ಗುಡ್ ಡೇ ಅಂತಿದ್ರೆ ಎಲ್ಲ ನಾಕ್ ಸಖತ್ತಾಗೇ ಇರುತ್ತೆ. ಸೊ ಬ್ಯಾಡ್ ಡೇ ಅಂತಿದ್ರೆ ಹೇಳೋದಕ್ಕಾಗಲ್ಲ. So I I want to give my best ಪ್ರತಿಯೊಂದು ಮ್ಯಾಚಲ್ಲೂ. ಸೊ ಹಂಗಾಗಿ ಚೆನ್ನಾಗೇ ಆಡಬೇಕು ಅಂತಲೇ ಆಡ್ತೀನಿ.